ನಿಮ್ಮ ತಮ್ಮನ ಹೆಸರು ತಗರಿ 100 BP ಇರುತ್ತ ನನಗೆ. ಅವನ ತಲೆ ಕಲ್ ಕಟ್ ಹೊಡಿತೀನಿ ಅವನಿಗೆ.
ಯಾಕಂದ್ರೆ ನಿಮ್ಮ ಅವ್ವ ನಿಮ್ಮ ಅಪ್ಪ ಕಣ್ಣು ಕಳ್ಕೊಂಡ ಬಳಿಕ ಇದು ಹುಟ್ಟ್ಯದ.
ಸೇವೆಯನು ಮಾಡಿ ಮುಕ್ತನಾದ ಮಗನು
ಮಾಡಿ ಮುಕ್ತನಾದ ನನ್ನ ತಮ್ಮ.
ಅಲ್ಲ, ಅವನ ಬಾಯಾಗ ಕಲ್ ಹಾಕ್ಲಿ.
ಯಾಕ?
ಎಂಥವನ ಹೆಸರು ತೆಗಿಲತ್ತೀನಿ ಇಂಥ ರಾತ್ರ್ಯಾಗ?
ಏನಾಗ್ಯದ ನಮ್ಮ ತಮ್ಮಗ?
ನಿಮ್ಮ ತಮ್ಮನ ಹೆಸರು ತಗರಿ 100 BP ಇರುತ್ತ ನನಗೆ.
ನಮ್ಮ ತಮ್ಮನ ಹೆಸರು ತೆಗದ್ರ ಬ್ಯಾಡಾಳ ಅವನ ಹೆಸರು.
ಹಾ, ಬೇಡ.
ನಮ್ಮ ಪಪ್ಪಂದು?
ಅವನ ತಲೆ ಕಲ್ ಕಟ್ ಹೊಡಿತೀನಿ ಅವನಿಗೆ.
ಪಪ್ಪಂದು ಬೇಡ.
ಪಪ್ಪ ಅಂದ ಬೇಡ.
ಅಲ್ರಿ, ತಂದೆ ತಾಯಿ ಸೇವೆ ಮಾಡಿ ಮುಕ್ತನಾದ ಮಗನೊತ್ತ ಪದ್ಯ ಹಾಡ್ಲಿಕ್ಕತ್ತೀರಿ.
ಹೇಳ್ರಿ. ತಾಯಿ ತಂದೆ ಸೇವೆ ಮಾಡಿ ಮುಕ್ತನಾದ ನನ್ನ ತಮ್ಮ.
ಹೌದ್.
ಹಾ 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 ಅದಕ್ಕೆ ನಿಮ್ಮ ತಾಯಿ ತಂದೆ ಹುಚ್ಚಾಗ್ಯಾವ.
ಯಾಕತ್ತ?
ನಿಮ್ಮ ತಮ್ಮ ಹುಟ್ಟಬೇಕಾದ್ರೆ ನಿಮ್ಮ ಅವ್ವ ನಿಮ್ಮ ಅಪ್ಪ ಕಣ್ಣು ಕಳ್ಕೊಂಡ ಬಳಿಕ ಇದು ಹುಟ್ಟ್ಯದ.
ಹಂಗ್ಯಾಂಗ್ರಿಪ್ಪ?
ಯಾಕ್ರಿ ನಾಡಗೌಡ್ರ?
ಏನ್ರಿ ಅದು?
ನಿಂದ್ರಿ, ದೇವ್ರ ಪೂಜೆ ನಡೆದ ನಡೀಲಿ.
ತಂದೆ ತಾಯಿಯ ಸೇವೆಯನು, ತಂದೆ ತಾಯಿಯ ಸೇವೆಯನು ಮಾಡಿ ಮುಕ್ತನಾದ ಮಗನು
ಹೌದು.
ಮಾಡಿ ಮುಕ್ತನಾದ ಮಗನು ಇದ್ದರಿರಬೇಕು ಎಂತ ಮಗನು, ಶ್ರಾವಣ ಕುಮಾರನಂತವನು ಇದ್ದರಿರಬೇಕು ಹೇಳವ.
ಯವ್ವಾ, ಇದ್ದಾರ ಇರಬೇಕು ಎಂತ ಮಗನು,
ಶ್ರಾವಣ ಕುಮಾರನಂತವನು.
ಯಾಕ ನಮ್ಮ ತಮ್ಮನಂತವ್ ಬೇಡನ?
ನಿಮ್ಮ ತಮ್ಮನಂತ.
ಹಾ, ಅಲ್ಲ ಇವನಿಗೇನಾಗ್ಯದ?
ಹಾ,
ಇವನು ನಮ್ಮ ಅವ್ವ ಅಪ್ಪನ ಸೇವೆ ಮಾಡ್ತಾನ ದಿವಸ.
ಏನಾಗ್ಯದ? ಹಾ,
ಮಾಡ್ತಿಲ್ಲಪ್ಪ ನೀ?
ಇವನಂತವ್ನ ಹಳೆದಾರ ಕರೆ ಅವ್ವ ಅಪ್ಪ.
ಹೌದ್.
ಆಗಳೇ ಹೇಳಿನಿ, ನೀನು ನಿಮ್ಮ ತಮ್ಮಗಳು ಎಲ್ಲ ಹುಟ್ಟಬೇಕಾದ್ರೆ ನಿಮ್ಮ ಅವ್ವ ಅಪ್ಪ ಕಣ್ಣು ಕಳ್ಕೊಂಡವು.
ಏನತ್ತ? ಕನ್ಯಾ ಕಳ್ಕೊತಾವು.
ಮತ್ತೀಗ ಪದ್ಯ ಶ್ರವಣ ಕುಮಾರ್ ಅಂತ ಹಾಡ್ಲಿಕ್ಕತ್ತೀರಿ ಖರೆ.
ಕಣ್ಣು ಕಳ್ಕೊಂಡ್ರೆ ಆಪ್ರೇಷನ್ ಮಾಡಿ ಮತ್ತೆ ಚಸ್ಮಾ ಹಾಕಿಸ್ತೇವ್ ನಾವು.
ಅಲ್ಲಿ ಕಣ್ಣೆ ಹೋದ ಬಳಕ ಯಾವ ಪರ್ಸನ್ ಏನು ಮಾಡೋರು ನೀವು?
ಏ ನಮ್ಮ ಊರಾಗ ಚಲೋ, ಬಿಜಾಪುರದಾಗ ಚಲೋ ಅದಾನ ಚಪ್ರ ಡಾಕ್ಟ್ರ.
ಒಳಗಿನ ಹೆಡ್ಲೈಟ್ ಹೋಗಿಂದ ಡ್ರೈವರ್ ಗಾಡಿ ಹೊಡಿತಾನ್ರಿ.
ಹಾ, ಕುರಿ ಕಣ್ಣು ಹಾಕ್ತೇವ್ ನಾವು.
ಹಾ, ಕಣ್ಣು ಯಾವಾದಾರಿ ಹಾಕು, ಅಲ್ಲಿ ಗುಡ್ಡಿನೇ ಇರ್ಲದಕ್ಕೆ ಅದು ಹೋಗೇ ಬಿಟ್ಟಾವ ಅಲ್ಲಿ.
ಹಾ ಹಾ,
ಹ್ಯಾಂಗ್ರಿ ನಾಡಗೌಡ್ರು ಹಿಂಗೆ ಅಡಿಕೆ ಮಾಡೋದು?
ಹ್ಯಾಂಗ ಕಳ್ಕೊಂಡಯಪ್ಪ ಕಣ್ಣ?
ಹ್ಯಾಂಗ ಕಳ್ಕೊಂಡಾರ? ಶ್ರವಣ ಕುಮಾರನ ಪದ್ಯ ಹಾಡ್ಲಕತ್ತೀರಿ ನೀವು.
ಹೌದ್.
ಕರೆ ಶ್ರವಣ ಕುಮಾರನ ತಾಯಿ ತಂದೆ ಯಾರು?
ಯಾರೋಲೆ?
ಮತ್ತ ನಿಮ್ಗೆ ಹಡ್ದಾರ ಅವ್ವಪ್ಪ ನಿಮಗೆ ಗುರುತಿಲ್ಲ ಶ್ರವಣ ಕುಮಾರ್.
ನಮ್ಮ ಅವ್ವ ಅಪ್ಪನ ಹೆಸರು ಹೇಳ್ತೇವ್ ನಾವು.
ಅದೇ ನಿಮ್ಮ ಅವ್ವಪ್ಪ ಶ್ರವಣ ಕುಮಾರನ ತಾಯಿ ತಂದೆ
ಅಲ್ಲ, ಅವ್ರ ಅವ್ವ ಅಪ್ಪನ ನಾವೇ ಕೇಳೋನು.
ನೋಡು. ಶ್ರವಣ ಕುಮಾರನ ತಾಯಿ ತಂದೆ ಹೆಸರು ಧರಣಿ ಮತ್ತು ಕೇಶವ ಋಷಿ.
ಹೌದು.
ಯಾರು ಮಾಡ್ತೀರಂತ ಕೇಳಿದ್ರೆ ಅವರು
ಏನು ಮಾಡ್ತಿದ್ರಿಪ್ಪ?
ಅವ್ರ ಅರ್ಧ ಆಯುಷ್ಯನೇ ಹೋತು ಭಗವಂತನ ಮ್ಯಾಲ ತಪ ತೆಗೆದಿದ್ರು.
ಹೌದು.
ಕೇಶವ ಋಷಿ ಮತ್ತು ಧರಣಿ ಎದರ ಸಲುವಾಗಿ?
ಹೌದಲ್ಲ. ಹೌದು, ಮಕ್ಕಳ ಸಮಾನಗ.
ಮಕ್ಕಳಿಲ್ಲಾರ ಸಂಬಂಧ.
ಹೌದಪ್ಪ.
ಕರೆ ಇವರ ಭಕ್ತಿಗೆ ಯಾರು ಮೆಚ್ಚಿದ? ಮಾರುತೇಶ್ವರ ಭಗವಂತ ಮೆಚ್ಚಿದ.
ಹೌದಲ್ಲ.
ಮೆಚ್ಚಿ ಅವ್ರ ಮನೆಗೆ ಬಂದ ಪರಮಾತ್ಮ.
ಹೌದು.
ಅದಕ್ಕೆ ಹಿರಿಯರು ಹೇಳ್ತಾರೆ, ಪರಮಾತ್ಮ ಯಾವ ರೂಪದೊಳಗೆ ಯಾವ ಟೈಮ್ದೊಳಗೆ ಹೆಂಗೆ ಬರ್ತಾನ ಗೊತ್ತಿರೋದಿಲ್ಲ.
ಹೇಳಕ್ಕಾಗಂಗಿಲ್ಲಪ್ಪ.
ಪರಮಾತ್ಮ ಬಂದ ಹೆಂಗ ಬಂದ ಧರಣಿ ಮತ್ತು ಕೇಶವ ಋಷಿ ಮನೆಗೆ?
ಹೆಂಗ ಬಂದಯಪ್ಪ?
ಮುಪ್ಪಾನ ಮುದುಕಾಗಿದ್ದ.
ಹೌದು.
ಎಟ್ರಿ 99 100 ವಯಸ್ಸವ ಆಗಿ ಬಂದ.
ಹೌದಲ್ಲ.
ಕರೆ ಬರಬೇಕಾದ್ರೆ ಪರಮಾತ್ಮ ಗುಣ ಪರೀಕ್ಷೆ ಮಾಡಬೇಕಾದ್ರೆ ಹಂಗೆ ಬರಂಗಿಲ್ಲವ.
ಹೆಂಗ ಬರ್ತಾನೆಪ್ಪ?
ಹ್ಯಾಂಗ ಇವರ ಮನೆಗೆ ಬಂದ ಅಂತ ಕೇಳಿದ್ರೆ ಕೇಶವ ಋಷಿ ಮನೆಗೆ ಒಂದು ಕಾಲು ಫುಲ್ ರೋಗ ಹಚ್ಕೊಂಡಿದ್ದವ.
ಹೆಂಗ ಬಂದ? ಹಾ ಹಾ,
ಏನಾಗಿತ್ತು? ಒಂದು ಕಾಲಿಗೆ ಕಿವ ರಕ್ತ ತುಂಬಿ ಹರಿತಿತ್ತು.
ಹೌದಪ್ಪ.
ಒಂದು ಕಾಲು ಮಾತ್ರ ಬಹಳ ಚಂದಿತ್ತು.
ಹೌದು.
ಇವರು 60 ವರ್ಷಗಟ್ಟಲೆ ಭಕ್ತಿ ಮಾಡಿದ್ರು ಕೂಡ ಏನಾಗಿತ್ತಂತ ಕೇಳಿದ್ರೆ,
ಏನಾಗಿತ್ತಪ್ಪ?
ಈಗ ಯಾರೇ ಜೋಗಿ ಜಂಗಮರು ಬಂದ್ರೆ ಭಕ್ತಿಯಿಂದ ಅವರಿಗೆ ದಾನ ಮಾಡ್ತಿದ್ರು.
ಹೌದು.
ಖರೆ ಪರಮಾತ್ಮ ಬಂದ ಕೇಳ್ತಾನ ಅವ್ರ ಭಕ್ತಿಗೆ ಮೆಚ್ಚಿ, ನಿಮ್ಮ ಭಕ್ತಿಗೆ ಮೆಚ್ಚಿ ನಾ ನಿಮ್ಮ ಮನೆಗೆ ಬಂದೀನಿ, ಖರೆ ನೀವು ಏನು ಬೇಡಿದೆಲ್ಲ ಕೊಡಕ್ಕೆ ತಯಾರಿದಿರಿ, ಅಟ್ಟ ಭಗವಂತನ ಮ್ಯಾಗಲ ಪ್ರೇಮ ಅದ ನಿಮ್ಮದು, ಅದಕ್ಕೇನು ಬ್ಯಾಡ ಅನ್ನಂಗಿಲ್ಲ.
ಏನಂತ ಕೇಳ್ತಾನೆಪ್ಪ? ಬಂದೀನಿ. ಹೌದು. ಹೌದು.
ಖರೆ ನಾ ನಿಮ್ಮ ಮನ್ಯಾಗ ಜಳಕ ಮಾಡಬೇಕತ್ತೀನಿ, ಮತ್ತಿಬ್ಬರು ಗಂಡ ಹೆಂಡ್ತಿ ನನಗೆ ಜಳಕ ಮಾಡಿಸ್ಬೇಕಂತ ಹೇಳ್ದ ಪರಮಾತ್ಮ.
ಹೌದು. ಹೌದು. ಗಂಡ ಹೆಂಡತಿ.
ಹಾ, ಧರಣಿ ಮತ್ತು ಕೇಶವ ಋಷಿಗೆ.
ಹೌದಲ್ಲ. ಹೌದು.
ಅವಾಗ ಏನು ಮಾಡಿದ್ರು ಇವರು? 60 ವರ್ಷಗಟ್ಟಲೆ ಭಕ್ತಿ ಮಾಡಿದವ್ರು ಗಂಡ ಅಣ್ಣ ಪಾಳ್ಯ ಮುಗಿದ ನಂತರ ಚಾ ಕೊಡ್ರಿ, ನೀವು ಎಲ್ಲರಿಗೆ ಚಾ ಕುಡ್ದು ಆಗುತ್ತಾ ನಾವು ಪಾಳ್ಯಕ್ಕೆ ಬರಂಗಿಲ್ಲ.
ಒತ್ತಾಟಿಟ್ಟು ಬಿಡ ಅಣ್ಣ, ನೀ ಅವರೇ ಬಂದು ಕುಡಿತಾರ.
ಅಲ್ಲಿ ಒಂದು ಥರ್ಮಸ್ನಾಗರ್ ಇದ್ರಾಗ ಹಾಯ್ಕಡ್ರಿ ಕಿಟ್ಲಾಗ
ಹಾಂ,
ಒಂಜರ ಅನುಭವ ವಿಷಯ ಹೇಳಕತ್ತಾರ ಅವ್ರು, ಅಕ್ಕೋರು ಹಾಡ್ಲಕತ್ತಾರ, ಹ್ಯಾಂಗಿದು ದನಿಗೆ ಮಾಡಿ.
ಹೇಳಿಪ್ಪ.
ಅವಾಗ ಏನಾತತಿ ಕೇಳಿದ್ರೆ ನೋಡಿ ಎಂಥ ಪತಿವ್ರತ್ರಿಕಿ ಧರಣಿ ಕೇಶವ ಋಷಿ ಹ್ಯಾಂಡತಿ.
ಏನಾಯ್ತಿಪ್ಪ? ಹೆಂಗಿಪ್ಪ? ಹೆಂಗಿಪ್ಪ?
ಖರೆ ಗಂಡ ನೀರು ಹಾಕದ ಹ್ಯಾಂಡತಿ ಕಾಲು ತೊಳಿತಿಳಿಕಿ.
ಹೌದಲ್ಲ. ಹೌದು.
ಹ್ಯಾಂಗ್ರಿ?
ಹೆಂಗೆ ತೊಳಿತಿದ್ಲು?
ಚಲೋ ಇದ್ದ ಕಾಲು ಭಾಳ ಚಂದಗೆ ತೊಳೆದಳಕಿ.
ಹೌದಲ್ಲ.
60 ವರ್ಷ ತಪ ಮಾಡಿದ ಅದೇನಾತಾರಲ್ಲ ಹಿರಿಯರು, 60 ನಿಮಿಷದ ಸಿಟ್ಟ, 60 ನಿಮಿಷದ ಶಾಂತಿ, ಒಂದು ನಿಮಿಷದ ಸಿಟ್ಟು ಹಾಳು ಮಾಡ್ತದ.
ಹೌದು. ಹೌದು.
ಆಕಿ ಎಡಗಾಲ ತೊಳಿಬೇಕಂದ್ಲ ಖರೆ ಫುಲ್ ಕಿವ ರಕ್ತ ತುಂಬಿತ್ತು.
ಏನಾಗಿತ್ತಿಪ್ಪ? ಹೌದು.
ಈ ಕಾಲ ತೊಳಿಬೇಕಾದ್ರೆ ಹೇಸ್ಕೊಂಡು ಬಿಟ್ಟು ನೋಡ್ರಿ.
ಹಾಂ ಹಾಂ, ಯಾರಿಗೆ ಅಲ್ಲಿ ಬರೋದೇ ಇಲ್ಲಪ್ಪ ಹೇಸಿಗೆ.
ಇಲ್ಲ ಮತ್ತೆ ಭಗವಂತನ ಮ್ಯಾಲ ಭಕ್ತಿ ಬೇಕಲ್ಲ, ತಿಳ್ಕೊಬೇಕಲ್ಲ.
ಅಲ್ಲ, ಪರಮಾತ್ಮ ಅನ್ನೋದಕ್ಕೆ ಗೊತ್ತಿಲ್ಲಲ್ಲ.
ಮತ್ತು ಅರಿವಿನ ಜನ್ಮ ಇಲ್ರಿ. ನೀವು ಯಾರ ಸಂಬಂಧ ಭಕ್ತಿ ಮಾಡ್ಲಕತ್ತೀರಿ?
ನಮ್ಮ ಸಂಬಂಧ ಇಲ್ಲ.
ಈ ಮಾರುತೇಶ್ವರ ಮ್ಯಾಗ ಭಕ್ತಿ ಇಟ್ಟೆ ಭಜನೆ ಮಾಡ್ಲಕತ್ತೀರಿ.
ಹೌದು.
ಮತ್ತು ಮಾರುತೇಶ್ವರ ಹಿಡ್ದನ ಕೈಯ ಗದಗ ಹಿಡ್ಕೊಳ್ಳಾರ್ದೆ ಹಿಂದೆ ಬಾಲಿಲ್ಲಾರ್ದೆ ಬಂದಂದ್ರೆ ಮಾರುತಿ ಅನ್ನೋರು ಅಲ್ಲಿ ನೀವು.
ಏ ಅವ
ಇವ ನಮ್ಮಂಗೆ ಮನುಷ್ಯನೇ ಅನ್ನೋರು ನೀವು.
ಅವ ಗದಾಡ್ಕೊಂಡ್ ಬಂದ್ರೆ ಮಾರುತಿ ಅವ.
ಹಾ, ನಿಮಗೆ ಸಾಕ್ಷಾತ್ ಎಂದೂ ಭಗವಂತ ಭೇಟಿ ಆಗುವುದಿಲ್ಲ.
ಹೌದಲ್ಲ.
ಅವಾಗ ಧರಣಿ ಹ್ಯಾಂಡತಿ ಧರಣಿಗೆ ಕೇಶವ ಋಷಿ ಹೆಂಡತಿ ಏನಾಯ್ತು ಅಂತ ಕೇಳಿದ್ರೆ ಮನಸ್ಸು ಚಂಚಲ ಆಯ್ತು.
ಹೌದು. ಹೌದು.
ಅವನಿಗೆ ಗೊತ್ತಾಯ್ತು ಪರಮಾತ್ಮಗ, ನೀವು ಎದ್ರ ಸಂಬಂಧ ತಪಸ್ಸು ಮಾಡ್ಲಕತ್ತೀರಿ ಅಂತ ನನಗೆ ಗೊತ್ತದ.
ಏನತ್ತ? ಹೌದಲ್ಲ.
ಖರೆ ನಿಮ್ಮ ಹೊಟ್ಯಾಗ ಮಕ್ಕಳಿಲ್ಲ, 60 ವರ್ಷ ಆಯ್ತು ನನ್ನ ಮ್ಯಾಗ ಭಕ್ತಿ ಮಾಡ್ಲಕತ್ತೀರಿ.
ಹೌದು.
ನಿಮ್ಮ ಭಕ್ತಿ ಮೆಚ್ಚಿ ನಾ ಬಂದೀನಿ.
ಹೌದು.
60 ವರ್ಷ ಮಾಡಿರ್ತಕ್ಕಂಥ ಭಕ್ತಿ ಇವತ್ತು ನಿಮ್ಮದು ಫೇಲ್ ಆಗ್ತದ. ಖರೆ ನಿಮಗೆ ಮಗ ಹುಟ್ಟುತ್ತಾನ.
ಎಂತ ಹುಟ್ಟತಾನ?
ಯಾವಾಗ ಧರಣಿ ಒಳಗ ಗರ್ಭದೊಳ ಮಗ ಉತ್ಪತ್ತಿ ಆಗ್ತಾನ, ಮೂಡ್ತಾನ, ಅವಾಗ ನಿಮ್ಮ ಎರಡೂ ಕಣ್ಣು ಹೊಕ್ಕವತ್ತು ಹೇಳ್ದ ಪರಮಾತ್ಮ.
ಹೌದು. ಹಾಂ ಹಾಂ ಹಾಂ.
ಯಾಕಂದ್ರೆ ಕಾಲು ತೊಳಿಬೇಕಾದ್ರೆ ಹೆಸ್ಕೊಂಡಿದ್ದಳಿಕಿ 60 ವರ್ಷ ತಪಸ್ಸು ಮಾಡಿದಳಲ್ಲ.
ಹೇಸ್ಕೊಂಡ. ಹೌದು. ಹೌದು.
ಅವಾಗ ಅಂದವ, ನಮ್ಮ ಕಣ್ಣು ಹೋದ್ರೆ ಹೋಗಲಿ ಖರೆ ಮಕ್ಕಳಾಗಲಿ.
ಮಕ್ಕಳನ್ನ ಕೊಡು. ಹೌದು, ಬರೋಬ್ಬರಿ ಅದು.
ಮತ್ತು ಇವ ಮಗ ಹುಟ್ಟಿದ ಬಳಿಕ ಕಣ್ಣು ಹೋದವಲ್ಲಿ ಇವರು.
ಹೌದಲ್ಲ.
ಮತ್ತು ಹಿಂಗೆ ಭಕ್ತಿ ಮಾಡಿದ್ರೆ ಹೆಂಗಾಗೋದ್ರಿ?
ಹೌದು.
ಇಂಥ ಮಕ್ಳು ಹುಟ್ಟದ ಏನಂದ್ರೆ ತಾಯಿ ತಂದೆ ಕಣ್ಣು ಕಳೆ ಅಂತವು, ಜೀವ ಹೊಡೆ ಅಂತವು.
ಅದಕ್ಕೆ ಹೇಳಕತ್ತಾರೋ.
ಅದಕ್ಕೆ ನೀವು ಹಂಗೆ ಇದ್ರಿ, ನೀವು ಮಕ್ಕಳು ನಿಮ್ಮ ತಮ್ಮಗಳಾಯ್ತು, ನೀ ಆಯ್ತು.
ನಾ ಇಲ್ಲ, ಇವರಿಬ್ರೇ.
ಹಾ, ಮತ್ತು ನೀ ಯಾಕಲ್ಲ, ನೀನು ಮತ್ತೆ ಆಕಿನೇ ಅಲ್ಲ.
ಇವರಿಬ್ರೇ, ನಾ ಇಲ್ಲ. ಏ
ಹಾಂ, ಮತ್ತು ನನ್ನಂತವ ನಾ 14 20 ವರ್ಷ 22 ವರ್ಷ ಸಂಸಾರ ಮಾಡ್ಲಕತ್ತೀನಿ.
ಹ್ಞೂ.
ಕೂದಲು ರವಿಚಂದ್ರನಂಗಿದ್ದು ಯಾಕ್ರಿ ಗುರುಗಳು ಅಲ್ಲೇ ಕೂತಾರ.
ಏನವು?
ಯಾಕ್ರಿ ಮಹಾರಾಜ್ರ ಹೆಂಗಿದ್ರು ತಲೆ ಕೂದಲ ಹ್ಯಾಂಗ ನಮ್ಮ ಮಾಸ್ತರ ಗುರುಗಳು ಕೂಡಿ ನಮ್ಮ ದೇವ್ರು ಕೂಡಿ.
ಹಾಂ ಹಾಂ.
ಈ ಒಂದರ ಉಳ್ದವನು ತಲೆಗೆ ಹೆಂಡತಿ ಸಂಬಂಧ ಭಕ್ತಿ ಮಾಡಿ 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 ಖುಲ್ಲಾಗ್ಯದ್ರಿ.
ಯಪ್ಪ, ನಿಮ್ಮ ತಲ್ಯಾನ ಕೂದ್ಲರ ಹೆಂಗ್ ಹೋಗ್ಯಾವ?
ಆ ರೀ
ನಿಮ್ಮ ತಲ್ಯಾನ ಕೂದ್ಲರ ಹೆಂಗ್ ಹೋಗ್ಯಾವ?
ಹ್ಯಾಂಗ ಹೋಗ್ಯಾವ್ರಿ ಹೆಂಡತಿ ಸಂಬಂಧ?
ಇವ್ರ ಹೆಂಡತಿ ಸಂಬಂಧ ಭಕ್ತಿ ಮಾಡ್ಯಾರ, ಅದಕ್ಕೆ ಹೋಗ್ಯಾಕ ಕೂದ್ಲವು.
ಹೌದ್ರಿ, ಮತ್ತ ಜಗತ್ತದೊಳಗೆ ಹೆಂಡತಿ ಭಾಳ ದೊಡ್ಡಕ್ಕೆ ತಗಳೇನೆ ಹೇಳಿಲ್ಲ.
ಹೌದು.
ಎಂಥ ಮಗ ಇರ್ಬೇಕಿವ.
ಹಾ ಹಾ.
ಇದ್ದರಿರಬೇಕು ಎಂತ ಮಗನು, ಶ್ರಾವಣ ಕುಮಾರನ ತವನು.
ಹೌದು.
ಎಂತದ ನಿನ್ನ ಮಕ್ಕಳು?
ನನ್ನ ಮಕ್ಕಳು ಯಾವತ್ತು ಶ್ರವಣ ಕುಮಾರ್ ಅಂತ ಆಕೆ ರಾಮ ರಾಮನಂತ ಮಕ್ಕಳು ಹೊಡೆದನ್ನ.
ಆ ಹೇಳ.
ಇದ್ದರಿರಬೇಕು ಎಂತ ಮಗನು, ಶ್ರಾವಣ ಕುಮಾರನ ತವ.
ತಂದೆ ತಾಯಿಯ ಸೇವೆಯನು, ತಾಯಿಯ ಸೇವೆಯನು ಮಾಡಿ ಮುಕ್ತನಾದ ಮಗನು.
ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು. ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು.
ತಂದೆ ತಾಯಿಯ ಸೇವೆಯನ್ನು, ಓ ತಂದೆ ತಾಯಿಯ ಸೇವೆಯನ್ನು ಮಾಡಿ ಮುಕ್ತನಾದ ಮಗನು ಇದ್ದರಿರಬೇಕು ಅಂತ ಮಗನು ಶ್ರಾವಣ ಕುಮಾರನಂತವನು. ಇದ್ದರಿರಬೇಕು ಅಂತ ಮಗನು ಶ್ರಾವಣ ಕುಮಾರನ ತವನು.
ತಂದೆ ತಾಯಿಯ ಸೇವೆಯನು, ತಂದೆ ತಾಯಿಯ ಸೇವೆಯನು ಮಾಡಿ ಮುಕ್ತನಾದ ಮಗನು. ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು. ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು.
ತಾಯಿಗೆ ಕಾಲಿಲ್ಲ, ತಂದೆಗೆ ಕಣ್ಣಿಲ್ಲ, ಎಲ್ಲವರಿದ್ದರು ತಾಯಿ ತಂದೆ.
ಏ ತಾಯಿಗೆ ಕಾಲಿಲ್ಲ, ತಂದೆಗೆ ಕಾಲಿಲ್ಲ, ಹೆಳವರಿದ್ದರು ತಾಯಿ ತಂದೆ.
ತಾಯಿಗೆ ಕಾಲಿಲ್ಲ, ತಂದೆಗೆ ಕಣ್ಣಿಲ್ಲ, ಎಲ್ಲವರಿದ್ದರು ತಾಯಿ ತಂದೆ.
ಹೌದು.
ಏ ಕೈಲಾಸ ನಿಮ್ಮ ಪಾದ ಉದರಾದಿ ವೈಕುಂಠ ನವರಸ ಅನ್ನವು ನಿಶಾರ.
ಆ
ಕೈಲಾಸ ನಿಮ್ಮ ಪಾದ ಉದರಾದಿ ವೈಕುಂಠ ನವರಸ ಅನ್ನವು ನಿಶಾರ. ನಿತ್ಯ ಸೇವೆಯ ಮಾಡ್ಯಾನ ಅವರಲ್ಲಿ ದೇವರನ ಕಂಡಾನ. ನಿತ್ಯ ಸೇವೆಯ ಮಾಡ್ಯಾನ ಅವರಲ್ಲಿ ದೇವರನ ಕಂಡಾನ.
ತಂದೆ ತಾಯಿಯ ಸೇವೆಯನು, ತಂದೆ ತಾಯಿಯ ಸೇವೆಯನು ಮಾಡಿ ಮುಕ್ತನಾದ ಮಗನು. ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು.
ಓ
ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು.
ಕಾಶಿಗೆ ಹೋದರ ಪಾಪೆಲ್ಲ ದೂರ ಅನತಾರ ಭಾಷಣಗಾರ.
ಏ ಕಾಶಿಗೆ ಹೋದರ ಪಾಪೆಲ್ಲ ದೂರ ಅನತರ ಭಾಷಣಗಾರ.
ಏ ಕಾಶಿಗೆ ಹೋದರ ಪಾಪೆಲ್ಲ ದೂರ ಅನತಾರ ಭಾಷಣಗಾರ.
ಹೌದು.
ಕೂಶಿನ ಕೊಂದು ಕಾಶಿಗೆ ಹೋದರ ನಿನ್ನ ಕರ್ಮ ದೂರಾಗ್ತದ ಹ್ಯಾಂಗ?
ಹ್ಯಾಂಗ?
ಕೂಶಿನ ಕೊಂದು ಕಾಶಿಗೆ ಹೋದರ ನಿನ್ನ ಕರ್ಮ ದೂರಾಗ್ತದ ಹ್ಯಾಂಗ? ಎಲ್ಲ ಇಲ್ಲೇ ಐತು ಮೂಲ, ಜನಕರ ಸೇವೆ ನಿತ್ಯ ಮಾಡ. ಎಲ್ಲ ಇಲ್ಲೇ ಐತು ಮೂಲ, ಜನಕರ ಸೇವೆ ನಿತ್ಯ ಮಾಡ.
ತಂದೆ ತಾಯಿಯ ಸೇವೆಯನು, ತಂದೆ ತಾಯಿಯ ಸೇವೆಯನು ಮಾಡಿ ಮುಕ್ತನಾದ ಮಗನು, ಇದ್ದರಿರಬೇಕು ಎಂತ ಮಗನು, ಶ್ರಾವಣ ಕುಮಾರನಂತವನು.
ಆ ಊ ಊ
ಇದ್ದರಿರಬೇಕು ಎಂತ ಮಗನು, ಶ್ರಾವಣ ಕುಮಾರನಂತವನು.
ಮಚ್ಚರ ಗುಣಗಳು ತುಂಬಿಕೊಂಡವಾಗ ದೇವರು ಸಿಗುತ್ತಾನ ಹ್ಯಾಂಗ?
ಏ ಮತ್ಯಾರ ಗುಣಗಳು ತುಂಬಿಕೊಂಡವಾಗ ದೇವರು ಸಿಗತಾನ ಹ್ಯಾಂಗ?
ಮಚ್ಚರ ಗುಣಗಳು ತುಂಬಿಕೊಂಡವಾಗ ದೇವರು ಸಿಗುತ್ತಾನ ಹ್ಯಾಂಗ?
ಹೌದು.
ಇಲ್ಲಿ ಸಲ್ಲದವರು ವಲ್ಹಂಗ ಸಲ್ಲುವರು ಹೇಳಾರ ಶರಣರು ನಮಗ.
ಆ
ಎಲ್ಲಿ ಸಲ್ಲದವರು ಅಲ್ಲಿ ಹಂಗ ಸಲ್ಲುವರು ಹೇಳಾರ ಶರಣರು ನಮಗ. ಎಲ್ಲ ಕ್ಷೇತ್ರ ನದಿಯ ತೀರ್ಥ ಹಡದ ತಾಯಿ ತಂದೆಯ ಮಾತಾ. ಎಲ್ಲ ಕ್ಷೇತ್ರ ನದಿಯ ತೀರ್ಥ ಹಡದ ತಾಯಿ ತಂದೆಯ ಮಾತ.
ತಂದೆ ತಾಯಿಯ ಸೇವೆಯನು, ತಂದೆ ತಾಯಿಯ ಸೇವೆಯನು ಮಾಡಿ ಮುಕ್ತನಾದ
ಆ ಓ
ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು.
ಓ
ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು.
ಹಾಡುವ ಜನಗಳ ನಡಗಂಬವಾಗಿ ನಿಂತನ ಈ ಕವಿಗಾರ.
ಏ ಹಾಡುವ ಜನಗಳ ನಡಗಂಬವಾಗಿ ನಿಂತನ ಈ ಕವಿಗಾರ.
ಹಾಡುವ ಜನಗಳ ನಡಗಂಬವಾಗಿ ನಿಂತನ ಈ ಕವಿಗಾರ. ಏ ಕೊಂಡಿ ಮಂಚಣ್ಣ ಬಸವಾಗ ಕಡಿದರ ಹೆಸರಾದ ಬಸವೇಶ್ವರ. ಏ ಕೊಂಡಿ ಮಂಚಣ್ಣ ಬಸವಾಗ ಕಡಿದರ ಹೆಸರಾದ ಬಸವೇಶ್ವರ. ಭಕ್ತಿ ಇರಬೇಕು ಬಾಳಲ್ಲಿ, ಮಾಲ ಸೃಷ್ಟಿ ಹಾಡಿದಲಿಲ್ಲಿ. ಭಕ್ತಿ ಇರಬೇಕು ಬಾಳಲ್ಲಿ, ಮಾಲ ಸೃಷ್ಟಿ ಹಾಡಿದಲಿಲ್ಲಿ.
ತಂದೆ ತಾಯಿಯ ಸೇವೆಯನು, ತಂದೆ ತಾಯಿಯ ಸೇವೆಯನು ಮಾಡಿ ಮುಕ್ತನಾದ ಮಗನು.
ಆ ಊ
ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು.
ಊ
ಇದ್ದರಿರಬೇಕು ಎಂತ ಮಗನು ಶ್ರಾವಣ ಕುಮಾರನಂತವನು.
ಆ ಹೌದು.
ಆ ಆ ಆ.